MaghaGauriVrat ಕತೆ. ಹರ ಹರ ಮಹಾದೇವ. ನಮಸ್ಕಾರ ಭಕ್ತರೇ, ಇವತ್ತು ಮಾಘಗೌರಿ ವ್ರತ ಮಹಿಮೆಯನ್ನು ತಿಳಿದುಕೊಳ್ಳೋಣ. ಇದು GauriDevi ಯ ಅನುಗ್ರಹವನ್ನು ಪಡೆಯಲು ಮಾಡುವ ಪವಿತ್ರ ವ್ರತವಾಗಿದೆ. ಈ ವ್ರತ ಕಥೆಯನ್ನು ತಿಳಿದರೆ ನಿಮ್ಮ ಜೀವನದಲ್ಲಿ ಶುಭಗಳು, ಐಶ್ವರ್ಯಗಳು ಹೆಚ್ಚಾಗುತ್ತವೆ. ಒಮ್ಮೆ ಒಬ್ಬ ಬ್ರಾಹ್ಮಣ ದಂಪತಿಗಳಿಗೆ ಬಹಳ ಇಚ್ಛೆಯಿಂದ ಒಂದು ಮಗಳು ಹುಟ್ಟಿತು. ಅವರು ಆಕೆಯನ್ನು ತುಂಬಾ ಲಾಲನೆ ಪಾಲನೆ ಮಾಡಿ ಯೌವನ ವಯಸ್ಸಿಗೆ ಬಂದಾಗ ವಿವಾಹ ಮಾಡಿದರು. ಆದರೆ ದುರದೃಷ್ಟವಶಾತ್ ಅವರ ಮಗಳು ವಿವಾಹವಾದ ಕೆಲವೇ ದಿನಗಳಲ್ಲಿ ಪತಿಯನ್ನು ಕಳೆದುಕೊಂಡಳು. ಆಕೆಯ ದುಃಖವನ್ನು ಕಂಡ ತಾಯಿ ತಂದೆಯರು ತೀವ್ರ ವ್ಯಥೆಗೆ ಒಳಗಾದರು. ಒಂದು ದಿನ ಅವರು ಒಬ್ಬ ಮಹರ್ಷಿಯನ್ನು ಭೇಟಿಯಾಗಿ ತಮ್ಮ ಮಗಳ ಸ್ಥಿತಿಯನ್ನು ವಿವರಿಸಿದರು. ಆ ಮಹರ್ಷಿ ಅವರನ್ನು ಸಮಾಧಾನಪಡಿಸುತ್ತಾ ಹೇಳಿದರು, ನೀವು ನಿಮ್ಮ ಮಗಳೊಂದಿಗೆ ತೀರ್ಥಯಾತ್ರೆಗೆ ಹೋಗಿ. ನಿಮ್ಮ ಯಾತ್ರೆ ವೇಳೆ ಕಾಶಿನಗರದ ಸಮೀಪ ಒಂದು ದೇವಿ ಸನ್ನಿಧಿ ಇರುವ ಪವಿತ್ರ ಸರೋವರ ಕಾಣುವುದು. ಅದು ಎಲ್ಲರಿಗೂ ಗೋಚರಿಸುವುದಿಲ್ಲ. ಅಲ್ಲೊಬ್ಬ ಪಂಡಿತ ಮಹಿಳೆಯ ನೇತೃತ್ವದಲ್ಲಿ ಮಹಿಳೆಯರು ಪೂಜೆ ಮಾಡುತ್ತಾರೆ. ಆಕೆಯು ಸ್ವತಃ GauriDevi ಯ ಅವತಾರ. ಆ ಸರೋವರ ನಿಮಗೆ ಗೋಚರಿಸಿದರೆ ಆಕೆ ಸೂಚಿಸಿದಂತೆ ಪೂಜೆ ಮಾಡಿರಿ. ಕಂಡುಬರುವುದಿಲ್ಲದಿದ್ದರೂ ಸಹ ಯಾತ್ರೆಯ ಫಲ ನಿಮಗೆ ಸಿಗುವುದು. ಬ್ರಾಹ್ಮಣ ದಂಪತಿಗಳು ತಮ್ಮ ಮಗಳೊಂದಿಗೆ ತೀರ್ಥಯಾತ್ರೆಗೆ ಹೋದರು. ಮಹರ್ಷಿಯ ಹೇಳಿದಂತೆ ಅವರ ಕಣ್ಣಿಗೆ ಆ ಪವಿತ್ರ ಸರೋವರ ಕಾಣಿಸಿತು. ಅಲ್ಲೊಬ್ಬ ಮುತ್ತೈದು ಮೂಡಿಗೆಯನ್ನು ಪೂಜೆ ಮಾಡುತ್ತಿರುವುದು ಅವರು ನೋಡಿದರು. ಆಕೆಯ ಬಳಿಗೆ ಹೋಗಿ ತಮ್ಮ ತೊಂದರೆ ವಿವರಿಸಿದರು. ಆ ಮುತ್ತೈದು ಅವರ ಮಗಳನ್ನು ಆ ಸರೋವರದಲ್ಲಿ ಸ್ನಾನ ಮಾಡಿಸಿತು. ಬಳಿಕ ಆಕೆಗೆ ಹೀಗೆ ಹೇಳಿತು, ಈ ಸರೋವರದಿಂದ 5 ಸಲ ಮಣ್ಣು ತೆಗೆದುಕೋ. ಆಕೆಯ ಹೇಳಿಕೆಯಂತೆ ಆ ಯುವತಿ ಅದನ್ನು ಮಾಡಿತು. ಆಶ್ಚರ್ಯ! ಮೊದಲ ಸಲ ತೆಗೆದ ಮಣ್ಣು ಅರಶಿನವಾಗಿ ಮಾರ್ಪಟ್ಟಿತು. ಎರಡನೆಯದು ಕುಂಕುಮವಾಗಿ, ಮೂರನೆಯದು ತೆಂಗಿನಕಾಯಿಯಾಗಿ, ನಾಲ್ಕನೆಯದು ಬೆಲ್ಲವಾಗಿ, ಐದನೆಯದು ಜೀರಿಗೆ ಆಗಿ ಪರಿವರ್ತಿತವಾಯಿತು. ಆ ಮುತ್ತೈದು ಮಂಗಳಗೌರಿ ವ್ರತದ ಮಹತ್ವವನ್ನು ವಿವರಿಸಿ ಪೂರ್ಣಾವಧಿ ಪೂಜೆ ಮಾಡಿ ಉದ್ಯಾಪನೆ ಮಾಡಬೇಕೆಂದು ತಿಳಿಸಿತು. ಅದ್ಭುತ!
ಆ ಯುವತಿ ವ್ರತ ಪೂರ್ಣಗೊಳಿಸುತ್ತಲೇ ಅವಳ ಪತಿ ಪುನರ್ಜನ್ಮ ಪಡೆದು ಜೀವಂತನಾದನು. ವ್ರತ ವಿಧಾನ: ಮಾಘ ಮಾಸದಲ್ಲಿ ಅಮಾವಾಸ್ಯೆಯ ನಂತರದ ಪಾಡ್ಯಮಿಯಿಂದ 30 ದಿನಗಳವರೆಗೆ ಈ ವ್ರತ ಮಾಡಲಾಗುತ್ತದೆ. ಪ್ರತಿದಿನವೂ ಸ್ನಾನ ಮಾಡಿ ಅರಿಶಿನದಿಂದ GauriDevi ಯನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡಬೇಕು. ಅರಿಶಿನದಿಂದ 5 ಪದ್ಮಗಳು, ಕುಂಕುಮದಿಂದ 5 ಪದ್ಮಗಳು, ಹಿಟ್ಟಿನಿಂದ 5 ಪದ್ಮಗಳು ಇಟ್ಟು ಪೂಜೆ ಮಾಡಬೇಕು. ಈ ವ್ರತವನ್ನು 5 ವರ್ಷಗಳವರೆಗೆ ಪೂರ್ಣಗೊಳಿಸಿ ಉದ್ಯಾಪನೆ ಮಾಡಬೇಕು. ಉದ್ಯಾಪನೆಯ ಸಮಯದಲ್ಲಿ 5 ಮುತ್ತೈದೆಯರಿಗೆ ತಲೆ ಉಡುಗೊರೆ ನೀಡಿ ಭೋಜನ ಪ್ರಸಾದ ಒದಗಿಸಬೇಕು. 5 ವರ್ಷಗಳಲ್ಲಿ ನೀಡಿದ ವಸ್ತುಗಳನ್ನು 5 ಮಹಿಳೆಯರಿಗೆ ಸಮಾನವಾಗಿ ವಿತರಿಸಬೇಕು. ಕೊನೆಗೆ ಅರಿಶಿನ ಗೌರಿಯನ್ನು ಜಲದಲ್ಲಿ ವಿಸರ್ಜಿಸಬೇಕು. ಭಕ್ತರೇ, MaghaGauriVrat ಕತೆ ನಿಮಗೆ ಇಷ್ಟವಾಯಿತಾ? ಈ ಪಾವನ ವ್ರತವನ್ನು ಭಕ್ತಿಭಾವದಿಂದ ಆಚರಿಸಿದರೆ ನಿಮ್ಮ ಜೀವನದಲ್ಲಿ ಸುಖ, ಸೌಖ್ಯ, ಐಶ್ವರ್ಯ, ಸೌಭಾಗ್ಯ ಲಭಿಸುತ್ತದೆ. ಮಂಗಳಗೌರಿಯ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಎಂದು ಪ್ರಾರ್ಥಿಸುತ್ತಾ ಈ ಕಥೆಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ॐ भूर्भुवः स्वः तत्सवितुर्वरेण्यं भर्गो।